ನಾಳೆ ಎಕ್ಸಾಮ್ ಇದೆ 5/3/2024ಕ್ಕೆ. ಇವಾಗ ಬಹಳಷ್ಟು ವಿದ್ಯಾರ್ಥಿಗಳು ಪಾಯಿಂಟ್ಸ್ ಬರೆದರೆ ನಮಗೆ ಮಾರ್ಕ್ಸ್ ಕೊಡ್ತಾರ ಅಂತ ಬಹಳಷ್ಟು ವಿದ್ಯಾರ್ಥಿಗಳು ಪ್ರಶ್ನೆ ಕೇಳ್ತಿದ್ದಾರೆ. ಬಹಳಷ್ಟು ಈಸಿಯಾಗಿ ನಾಳೆ ಬ್ಲೂ ಪ್ರಿಂಟ್ ವೈಸ್ ನಿಮಗೆ ಕ್ವಶನ್ಸ್ ಬರುತ್ತೆ ನಾಳೆ ಎಕ್ಸಾಮ್ನಲ್ಲಿ 2024. ಹಾಯ್, ದ್ವಿತೀಯ PUCಯ ವಿದ್ಯಾರ್ಥಿಗಳ ನಾಳೆ ಎಕ್ಸಾಮ್ ಇದೆ, ವಾರ್ಷಿಕ ಪರೀಕ್ಷೆ 5/3/2024ಕ್ಕೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋ ಮಾಡ್ತಾ ಇದ್ದಾನೆ. ಅಂದರೆ 5 ಅಂಕದ ಪ್ರಶ್ನೆಗಳು ಮತ್ತು 10 ಅಂಕದ ಪ್ರಶ್ನೆಗಳು ನಮಗೆ ಮೇನ್ ಮೇನ್ ಕ್ವಶನ್ಸ್ಗಳು ಯಾವುವು, ಇಂಗ್ಲೀಷ್ ಮೀಡಿಯಂ ಹಾಗೂ ಕನ್ನಡ ಮೀಡಿಯಂ ಬೋತ್ ಮೀಡಿಯಂ ವಿದ್ಯಾರ್ಥಿಗಳಿಗೆ. ಆಲ್ರೆಡಿ ನಾನು ಏನಿದೆಯಲ್ಲ ಈ ಒಂದು PDF ಕೂಡ ನಾನು ಟೆಲಿಗ್ರಾಮ್ನಲ್ಲಿ ಹಾಕಿದ್ದೆ ನಾನು ನಿಮಗೆ ವಿತ್ ಆನ್ಸರ್ ಮುಖಾಂತರ ಇವೆಲ್ಲ ಪ್ರಶ್ನೆಗಳಿಗೆ. ಸೊ ಟೆಲಿಗ್ರಾಮ್ನಲ್ಲಿ ಹೋಗಿ ನೀವು ನೋಡ್ಕೊಂಡ್ರೆ ನಿಮಗೆ ಏನಿದಿಲ್ಲ ಆ ಒಂದು PDFದು ಆನ್ಸರ್ ಸಿಗುತ್ತೆ. ಇಲ್ಲಾಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತೇನೆ, ನೀವು ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಇಂಗ್ಲೀಷ್ ಮೀಡಿಯಂ ಹಾಗೂ ಕನ್ನಡ ಮೀಡಿಯಂ ಬೋತ್ ಮೀಡಿಯಂ ವಿದ್ಯಾರ್ಥಿಗಳಿಗೆ. ಇಂಗ್ಲೀಷ್ ಮೀಡಿಯಂ ವಿದ್ಯಾರ್ಥಿಗಳಿಗೆ ಆ ಒಂದು PDFನಲ್ಲಿ ಪೇಜ್ ನಂಬರ್ 25ರಿಂದ 5 ಮಾರ್ಕ್ಸ್ ಮತ್ತು 10 ಮಾರ್ಕ್ಸ್ ಅದಾವೆ, ಆಯಿತಾ. ಪೇಜ್ 1ರಿಂದ ಪೇಜ್ 24 ಕನ್ನಡ ಮೀಡಿಯಂ ವಿದ್ಯಾರ್ಥಿಗಳಿಗೆ 5 ಮಾರ್ಕ್ಸ್ ಮತ್ತು 10 ಮಾರ್ಕ್ಸ್ ಆನ್ಸರ್ ಅದಾವೆ. ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೇನೆ, ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಡೌನ್ಲೋಡ್ ಮಾಡ್ಕೊಳ್ಳಿ PDF, ಆಯಿತಾ. ಇವಾಗ 5 ಮಾರ್ಕ್ಸ್ 10 ಮಾರ್ಕ್ಸ್ಗೆ ಆನ್ಸರ್ ಸಿಗ್ತಾ ನಿಮಗೆ. ನೀವು ಇಲ್ಲ ನಿಮ್ಮ ಕಡೆ ಆನ್ಸರ್ ಇದ್ದರೆ ಓಕೆ. 10 ಅಂಕದ ಪ್ರಶ್ನೆಗಳಿಗೆ ಎಷ್ಟು ಪಾಯಿಂಟ್ಸ್ ಬರೀಬೇಕು, 5 ಅಂಕದ ಪ್ರಶ್ನೆಗಳಿಗೆ ಎಷ್ಟು ಪಾಯಿಂಟ್ಸ್ ಬರೀಬೇಕು, ಈ ಒಂದು ಡೌಟ್ ಬಹಳಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ದಾರೆ. ಅಂದರೆ ಪಾಯಿಂಟ್ಸ್ ಹಾಕಿ ಬರಿತೀನಿ ನಾನು. ನೋಡಿ, ಪಾಯಿಂಟ್ಸ್ ಹಾಕಿ ಏನಿದಿಲ್ಲ ಎಕ್ಸ್ಪ್ಲೇಷನ್ ಮಾಡಬೇಕಾಗುತ್ತೆ. ನೀವು ಓನಾಗಿ ಎಕ್ಸ್ಪ್ಲೇಷನ್ ಮಾಡಿರಿ, ನಡೆಯುತ್ತೆ, ಆಯಿತಾ. ಓನಾಗಿ ಎಕ್ಸ್ಪ್ಲೇಷನ್ ಮಾಡಿ, ನೋ ಪ್ರಾಬ್ಲಮ್. ಇವಾಗ 10 ಅಂಕದ ಪ್ರಶ್ನೆಗಳಿಗೆ ಎಷ್ಟು ಪಾಯಿಂಟ್ಸ್ ಬರಬೇಕು? ಮಿನಿಮಮ್ ಒಂದು 7 ಇಲ್ಲಾಂದರೆ 8 9 ಪಾಯಿಂಟ್ಸ್ ಹಾಕ್ರಿ, ಆಯಿತಾ. 9 ಅಥವಾ 7 ಪಾಯಿಂಟ್ಸ್ ಹಾಕಿ ವಿವರಣೆ ಮಾಡಿರಿ. ಇವಾಗ 5 ಅಂಕದ ಪ್ರಶ್ನೆಗಳಿಗೆ ಎಷ್ಟು ಪಾಯಿಂಟ್ಸ್ ಹಾಕಬೇಕಂದ್ರೆ ಒಂದು 6 ಇಲ್ಲಾಂದರೆ 7 ಪಾಯಿಂಟ್ಸ್ ಹಾಕ್ರಿ, ಆಯಿತಾ. ಇಲ್ಲಿ 9 ಇಲ್ಲಾಂದರೆ 8 ಪಾಯಿಂಟ್ಸ್ ಹಾಕಿ ವಿವರಣೆ ಮಾಡಿ. ಎಲ್ಲಿ 10 ಅಂಕದ ಪ್ರಶ್ನೆಗಳಿಗೆ ಪಾಯಿಂಟ್ಸ್ಗಳು ಅಷ್ಟೇ ಹಾಕಿದ್ರೆ ನಮಗೆ ಮಾರ್ಕ್ಸ್ಗಳು ಕೊಡ್ತಾರಾ? ಇಲ್ಲ ಸ್ನೇಹಿತರೆ. ಇವಾಗ ನಿಮಗೆ ನೋಡಿ, 10 ಅಂಕದ ಪ್ರಶ್ನೆಗಳಿಗೆ ನೀವು ಎಷ್ಟು 9 ಪಾಯಿಂಟ್ ಕರೆಕ್ಟ್ ಆಗಿ ಹಾಕಿದರೆ ನಿಮಗೆ ನೋಡಿ 3 ಮಾರ್ಕ್ಸ್, ಆಯಿತಾ, 4 ಮಾರ್ಕ್ಸ್ ಇಷ್ಟೇ ಕೊಡ್ತಾರೆ. ಎಕ್ಸ್ಪ್ಲೇಷನ್ ಮಾಡಬೇಕು. ಎಕ್ಸ್ಪ್ಲೇಷನ್ ಮಾಡಿದಾಗ ನಿಮಗೆ ಏನಿದಿಲ್ಲ 7 ಮಾರ್ಕ್ಸ್ 8 ಮಾರ್ಕ್ಸ್ ಕೊಡ್ತಾರೆ, ಆಯಿತಾ. ನೀವು ಕರೆಕ್ಟಾಗಿ ಎಕ್ಸ್ಪ್ಲೇಷನ್ ಮಾಡಿದರೂ ಕೂಡ ಏನಿದಿಲ್ಲ ನಿಮಗೆ ಔಟ್ ಆಫ್ ಔಟ್ ಕೊಡ್ತಾರೆ. ಓನ್ ಆಗಿ ಎಕ್ಸ್ಪ್ಲೇಷನ್ ಮಾಡಿ, ಆದರೆ ಆ ಒಂದು ಕ್ವಶನ್ಗೆ ರಿಲೇಟಬಲ್ ಆನ್ಸರ್ ಆಗಿರಬೇಕು, ಕ್ವಶನ್ಗೆ ರಿಲೇಟೆಡ್ ಆನ್ಸರ್ ಆಗಿರಬೇಕು. ಯಾರಿಗೆಲ್ಲ ತಲೆ ನೋತಾ ಇದೆ ಸರ್ ನನಗೆ ಈ ಒಂದು ಪೊಲಿಟಿಕಲ್ ಸೈನ್ಸ್ ಬಹಳ ಟಫ್ ಆಗ್ತಾ ಇದೆ ಅಂತಹ ವಿದ್ಯಾರ್ಥಿಗಳಿಗೆ ಹೇಳೋದೇನೆಂದರೆ ಸಿಂಪಲ್ ಗೈಸ್, ಏನೂ ವರಿ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಈ 5 ಮಾರ್ಕ್ಸ್ ಕ್ವಶನ್ ಮತ್ತು 10 ಮಾರ್ಕ್ಸ್ ಕ್ವಶನ್ಗೆ ಇವಾಗ ಇಲ್ಲಿ ನಾನು ಕ್ವಶನ್ಸ್ಗಳು ನೀಡುತ್ತೇನಲ್ಲ, ಇದಕ್ಕೆ ಆನ್ಸರ್ ಸಿಂಪಲ್ ವೇನಲ್ಲಿ ನೋಡ್ಕೊಂಡು ಹೋಗ್ರಿ. ಇದರೊಳಗೆ ಏನೇನು ಪಾಯಿಂಟ್ಸ್ಗಳು ಬರುತ್ತೆ ನೋಡ್ಕೊಂಡು ಹೋಗ್ರಿ. ಓನ್ ನಿಮ್ಮದೇ ಆದ ಓನ್ ಮೈಂಡ್ನಲ್ಲಿ ಅಲ್ಲಿ ಹೋಗಿ ಎಕ್ಸ್ಪ್ಲೇಷನ್ ಮಾಡಿರಿ, ಬಟ್ ಕರೆಕ್ಟ್ ಪಾಯಿಂಟ್ ಹಾಕ್ರಿ ಸಾಕು. ಬಹಳಷ್ಟು ಈಸಿಯಾಗಿ ಬರುತ್ತೆ. ನಾನು ಆಲ್ರೆಡಿ ಬ್ಲೂ ಪ್ರಿಂಟ್ ಪ್ರಕಾರ ನಿಮಗೆ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಕೊಟ್ಟಿದ್ದೇನೆ ಇವಾಗ ಕೆಲವೊಂದು ವಿಡಿಯೋಗಳಲ್ಲಿ ಹಿಂದೆ, ಆಯಿತಾ. ಆ ಕ್ವಶನ್ಸ್ಗಳು ಡೆಫಿನೆಟ್ಲಿ ನಿಮಗೆ ವಾರ್ಷಿಕ ಪರೀಕ್ಷೆಯಲ್ಲಿ ಬರುತ್ತೆ. ಈ ಒಂದು ವಿಡಿಯೋನಲ್ಲಿ ನಾನು ಅತಿ ಹೆಚ್ಚು ಮಹತ್ವ ಕೊಡುವಂಥ ಪ್ರಶ್ನೆಗಳು ಆಗಿರುತ್ತೆ. ಅಂದರೆ ಅವೇ ಕ್ವಶನ್ಸು, ಹಿಂದೆ ಹೇಳಿರುವಂಥ ಕ್ವಶನ್ಸು, ಆಯಿತಾ. ಮತ್ತೆ ಇಲ್ಲಿ ಇನ್ನೊಂದು ಬಾರಿ ನೀಡ್ತಾ ಇದ್ದೇನೆ, ಯಾರೆಲ್ಲ ನೋಡಿಲ್ಲ ಈ ಒಂದು ವಿಡಿಯೋ ಶೇರ್ ಮಾಡಿ. ಮತ್ತು MCQ question English medium ಹಾಗೂ ಬೋತ್ ಮೀಡಿಯಂ ವಿದ್ಯಾರ್ಥಿಗಳಿಗೆ, ಕನ್ನಡ ಮೀಡಿಯಂ ಮತ್ತು ಇಂಗ್ಲೀಷ್ ಮೀಡಿಯಂ ವಿದ್ಯಾರ್ಥಿಗಳಿಗೆ, ಮತ್ತು 2 ಅಂಕದ ಪ್ರಶ್ನೆ ಇಂಗ್ಲೀಷ್ ಮೀಡಿಯಂ ಹಾಗೂ ಕನ್ನಡ ಮೀಡಿಯಂ ಬೋತ್ ಮೀಡಿಯಂ ವಿದ್ಯಾರ್ಥಿಗಳಿಗೆ ವಿಡಿಯೋ ಮಾಡಿದ್ದೇನೆ. ಎಲ್ಲ ವಿದ್ಯಾರ್ಥಿಗಳು ಈ ಒಂದು ವಿಡಿಯೋ ನೋಡಿದಾರ ಅಂತ ಅನ್ಕೊಂಡಿದ್ದೀನಿ. MCQ question ಮೇಲೆ ಇಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆಯಲ್ಲ, ಆಯಿತಾ? ಮತ್ತು ಅದೇ ರೀತಿ ಈ ಒಂದು ವಿಡಿಯೋ ನೋಡಿದಾರ ಅಂತ ಅನ್ಕೊಂಡ್ರೆ ಇಂಗ್ಲೀಷ್ ಮೀಡಿಯಂ ಹಾಗೂ 2 ಅಂಕದ ಪ್ರಶ್ನೆ ಕನ್ನಡ ಮೀಡಿಯಂ ಬೋತ್ ಮೀಡಿಯಂ ವಿದ್ಯಾರ್ಥಿಗಳು ನೋಡಿದಾರಲ್ಲ, ಆಯಿತು, ನೋಡಿದರೆ ಆಯಿತು. 1 ಮಾರ್ಕ್ಸ್ ಮತ್ತು 2 ಮಾರ್ಕ್ಸ್ ಕ್ವಶನಲ್ಲಿ ನಮಗೆ ಎಷ್ಟು? 20 ಮಾರ್ಕ್ಸ್ ಪ್ಲಸ್ ಒಂದು 10 ಮಾರ್ಕ್ಸ್, 30 ಮಾರ್ಕ್ಸ್ ಏನಿದೆ ಇಲ್ಲಿ ನಮ್ಮದು ಕವರ್ ಆಯಿತು. ಎಷ್ಟು ಕೊಟ್ಟಿರ್ತಾರೆ ಅವರು? 2 ಅಂಕದ ಪ್ರಶ್ನೆಯಲ್ಲಿ 9 ಕೊಟ್ಟಿರ್ತಾರೆ ಅವರು, ನೀವು 5 ಬರಿಬೇಕು, ಆಯಿತಾ? ಇಲ್ಲಿ 10 ಮಾರ್ಕ್ಸ್ ಬರುತ್ತೆ. ಮತ್ತು MCQ question ಮತ್ತು ಖಾಲಿ ಬಿಟ್ಟ ಸ್ಥಳ ಹೊಂದಿಸಿ ಬರೀರಿ, ಒಂದೊಂದು ಎಲ್ಲ ಕ್ವಶನ್ ಕೊಡಿಸಿ. ಇಲ್ಲಿ ಒಂದು 20 ಮಾರ್ಕ್ಸ್, 30 ಮಾರ್ಕ್ಸ್ ಬರುತ್ತೆ ಸ್ನೇಹಿತರೆ. ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, MCQ question ಮತ್ತು ಈ ಒಂದು 2 ಮಾರ್ಕ್ಸ್. ಯಾರೆಲ್ಲ ನೋಡಿಲ್ಲ ಕೆಳಗಡೆ ಕಮೆಂಟ್ ಬಾಕ್ಸ್ ಲಿಂಕ್ ಇದೆ, ಡೆಫಿನೆಟ್ಲಿ ಎಲ್ಲ ವಿದ್ಯಾರ್ಥಿಗಳು ನೋಡ್ಕೊಂಡು ಹೋಗ್ರಿ, ಬರುತ್ತೆ. ಸೊ ಎಲ್ಲ ವಿದ್ಯಾರ್ಥಿಗಳು ಓದ್ರಿ, ಆಯ್ತಾ? ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ 1 ಮಾರ್ಕ್ಸ್ ಮತ್ತು 2 ಮಾರ್ಕ್ಸ್ ಲಿಂಕ್ ಕೊಟ್ಟಿರ್ತೇನೆ, ಇಂಗ್ಲೀಷ್ ಮೀಡಿಯಂ ಹಾಗೂ ಕನ್ನಡ ಮೀಡಿಯಂ ಬೋತ್ ಮೀಡಿಯಂ ವಿದ್ಯಾರ್ಥಿಗಳಿಗೆ. ವಿಡಿಯೋ ನೋಡ್ರಿ, ಆ ಎರಡು ವಿಡಿಯೋ ನೋಡ್ಕೊಂಡು ಹೋಗ್ರಿ. ಮತ್ತು ಪ್ಲಸ್ ನಿಮಗೆ PDF ಕೂಡ ಹಾಕಿರ್ತೀನಿ, ಯಾರಿಗೆ 5 ಮಾರ್ಕ್ಸ್ ಮತ್ತು 10 ಮಾರ್ಕ್ಸ್ ಕ್ವಶನ್ಗೆ ಆನ್ಸರ್ ಬೇಕಾಗಿದೆ ಅಂತ ಹೇಳ್ತಾ ಇದ್ರು, PDF ಕೂಡ ಹಾಕಿದ್ದೀನಿ, ನೋಡ್ಕೊಳ್ಳಿ. ಕೆಳಗಡೆ 3 ಲಿಂಕ್ ಕೊಟ್ಟಿರ್ತೀನಿ, ಆಯ್ತಾ? ಇಲ್ಲಿ 5 ಮಾರ್ಕ್ಸ್ ಕ್ವಶನಲ್ಲಿ ಇಲ್ಲಿ ನಾನು ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಕೊಡ್ತೇನೆ. ನಿಮಗೆ 9 ಕೊಟ್ಟಿರ್ತಾರೆ, ನೀವು 6 ಬರಿಬೇಕು, ಆಯ್ತಾ? 30 ಮಾರ್ಕ್ಸ್ ಬರುತ್ತೆ ಇಲ್ಲಿ. ಇಲ್ಲಿ ನೋಡಿ, ಇಲ್ಲೊಂದು 30, ಇಲ್ಲೊಂದು 30, ಎಷ್ಟು? 60 ಮಾರ್ಕ್ಸ್ ಬಂತು ಇಲ್ಲಿ ನಿಮಗೆ. 5 ಅಂಕದ ಪ್ರಶ್ನೆ ಮತ್ತು 2 ಅಂಕದ ಪ್ರಶ್ನೆ, 1 ಅಂಕದ ಪ್ರಶ್ನೆ ಎಲ್ಲ ಕೂಡಿಸಿ. ಮತ್ತು 10 ಅಂಕದ ಪ್ರಶ್ನೆಯಲ್ಲಿ ನಿಮಗೆ 4 ಕೊಟ್ಟಿರ್ತಾರೆ, ನೀವು 2 ಬರಬೇಕಾಗುತ್ತೆ. ಇಲ್ಲಿ ನೋಡಿ 80 ಮಾರ್ಕ್ಸ್ ಬಂತು. ಆ 80 ಮಾರ್ಕ್ಸ್ ಏನಿದೆಯಲ್ಲ ನಿಮ್ಮ ಕಣ್ಣು ಮುಂದೆನೇ ಇದೆ. ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನ ನಾನು ನಿಮಗೆ ನೀಡ್ತಾ ಇದ್ದೇನೆ. ಮತ್ತು 1 ಮಾರ್ಕ್ಸ್ ಮತ್ತು 2 ಮಾರ್ಕ್ಸ್ ಕೆಳಗಡೆ ಕಮೆಂಟ್ ಬಾಕ್ಸ್ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ನೋಡ್ಕೊಂಡು ಹೋಗ್ರಿ. 80ಕ್ಕೆ 80 ಆರಾಮಾಗಿ ಬರುತ್ತೆ ಆನ್ಯುವಲ್ ಎಕ್ಸಾಮ್ನಲ್ಲಿ, ನೀವು ಸ್ಟಡಿ ಮಾಡೋದಿಲ್ಲ ಅಷ್ಟೇ. ಕೆಳಗಡೆ ಕಮೆಂಟ್ ಬಾಕ್ಸ್ ಲಿಂಕ್ ಕೊಟ್ಟಿರ್ತೇನೆ. ಎರಡು ವಿಡಿಯೋ 1 ಮಾರ್ಕ್ಸ್ ಮತ್ತು 2 ಮಾರ್ಕ್ಸ್ ಇಂಗ್ಲೀಷ್ ಮೀಡಿಯಂ ಹಾಗೂ ಕನ್ನಡ ಮೀಡಿಯಂ ಬೋತ್ ಮೀಡಿಯಂ ವಿದ್ಯಾರ್ಥಿಗಳಿಗೆ 5 ಮಾರ್ಕ್ಸ್ ಮತ್ತು 10 ಮಾರ್ಕ್ಸ್ ಇಂಪಾರ್ಟೆಂಟ್ ಕ್ವಶನ್ಸ್ ಇದರೊಳಗೆ ಯಾವುದು ಇಂಪಾರ್ಟೆಂಟ್ ಅಂದರೆ, ಆಯಿತಾ? ಇಷ್ಟು ಮಾಡಿರಿ. ಇಲ್ಲಿ 5 ಮಾರ್ಕ್ಸ್ ಕ್ವಶನ್ ಇಂಪಾರ್ಟೆಂಟ್ ಕ್ವಶನ್ಸ್ ಯಾವುದಂದರೆ ನಿಮಗೆ ಹಿಂದಿನ ವರ್ಷದ ವಾರ್ಷಿಕ ಪರೀಕ್ಷೆಯಲ್ಲಿ ಮತ್ತು ಈ ಒಂದು ವಾರ್ಷಿಕ ಪರೀಕ್ಷೆಯಲ್ಲಿ ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದು ಯಾವುದು? 1947ರ ಭಾರತ ಸ್ವಾತಂತ್ರ್ಯ ಕಾಯ್ದೆಯ ಮುಖ್ಯಾಂಶಗಳನ್ನು ವಿವರಿಸ್ರಿ, ವೆರಿ ವೆರಿ ಇಂಪಾರ್ಟೆಂಟ್, ಆಯಿತಾ? Explain the highlights of the Indian Independence Act 1947. ಅದೇ ರೀತಿ ಪ್ರಥಮ ಮಹಾಚುನಾವಣೆ ಬಗ್ಗೆ ಟಿಪ್ಪಣಿ ಬರೆಯಿರಿ, ಈ ಒಂದು ಪ್ರಶ್ನೆ ಕೂಡ ಓದಲೇಬೇಕು. Write a note on first general election, ನಿಮಗೆ ಹೆಚ್ಚಾಗಿ 1947ರ ಪ್ರಶ್ನೆ ಬಹಳ ಬಾರಿ ಕೇಳಿದ್ದಾರೆ. ಅದೇ ರೀತಿ ಭಾರತದಲ್ಲಿ ರಾಜ್ಯಗಳು ಕೇಂದ್ರಾಡಳಿತ ಪಟ್ಟಿ ಮಾಡಿ ಏನಿದೆಯಲ್ಲ ಅದು 2024 ಮಾಡಲ್ ಕ್ವಶನ್ ಪೇಪರ್ನಲ್ಲಿ ಕೇಳಿದ್ದಾರೆ. ನಿಮ್ಗೆ ಗೊತ್ತಿದ್ದಲ್ಲ, ಕರ್ನಾಟಕ, ಬೆಂಗಳೂರು ಈ ರೀತಿ ರಾಜ್ಯಗಳಿರ್ತಲ್ಲ, ಆ ಕ್ಯಾಪಿಟಲ್ಸ್ಗಳನ್ನು ನೀವು ಬರೀಬೇಕಾಗಿರುತ್ತೆ. ಅಂದರೆ state and list the union territories. ಮಧ್ಯಂತರ ಸರ್ಕಾರದ ಬಗ್ಗೆ ಟಿಪ್ಪಣಿ ಬರೀರಿ, ಆಯಿತಾ? Write a note on interim government ನಿಮಗೆ ಕೇಳೋಂಗಿಲ್ಲ, don't worry. ನಿಮಗೆ ಹೆಚ್ಚಾಗಿ ಏನಿದೆಯಲ್ಲ 1947ರ ಭಾರತದ ಸ್ವಾತಂತ್ರ್ಯ ಕಾಯ್ದೆ ಮುಖ್ಯಾಂಶಗಳು important. Explain the highlights of Indian Independence Act 1947 ಮತ್ತು ಪ್ರಥಮ ಮಹಾಚುನಾವಣೆ ಬಗ್ಗೆ ಟಿಪ್ಪಣಿ ಬರೀರಿ. Okay, write a note on first general wall. ಮತ್ತು ಈ ಒಂದು ಪ್ರಶ್ನೆ ನಿಮಗೆ ಇಂಪಾರ್ಟೆಂಟ್ ಆಗಿರುತ್ತೆ, ಆಯಿತಾ? ಇದರೊಳಗಿಂದು ನಿಮ್ಗೆ ಬಂದೇ ಬರುತ್ತೆ ಸ್ನೇಹಿತರೆ. 5 ಅಂಕದ ಒಂದು ಪ್ರಶ್ನೆ, ಒಂದನೇ ಅಧ್ಯಾಯದ ಮೇಲೆ ನಿಮಗೆ 5 ಅಂಕದ ಒಂದು ಪ್ರಶ್ನೆ ಇದರೊಳಗಿಂದು ಕವರ್ ಆಗಿ ಆಗುತ್ತೆ, ಇಂಪಾರ್ಟೆಂಟ್ ಆಗಿರುತ್ತೆ ಇದು. ಅದೇ ರೀತಿ ಎರಡನೇ ಅಧ್ಯಾಯದಲ್ಲಿ ನಿಮಗೆ ಒಂದು 10 ಅಂಕದ ಪ್ರಶ್ನೆ ಕೇಳಲಾಗುವುದು. ಯಾವುದು? ಭಾರತ ಪಕ್ಷ ಪದ್ಧತಿ ಸ್ವರೂಪವನ್ನು ವಿವರಿಸಿ, ವೆರಿ ವೆರಿ ಇಂಪಾರ್ಟೆಂಟ್. ಈ ಕ್ವಶನ್ಸ್ ಬಂದೇ ಬರುತ್ತೆ ನಿಮಗೆ. Explain the nature of the modern party system, ಈ ಒಂದು ಪ್ರಶ್ನೆ ಕೇಳಬಹುದು. ಇಲ್ಲಾಂದರೆ ರಾಜಕೀಯ ಸ್ವರೂಪ ಕಾರ್ಯಗಳನ್ನು ವಿವರಿಸಿ ಅಂತ ಕೇಳಬಹುದು. ಇದರೊಳಗೆ ಎರಡು ರೀತಿಯ ಪ್ರಶ್ನೆ ಬರುತ್ತೆ. ಒಂದು ಭಾರತ ಪಕ್ಷ ಪದ್ಧತಿಯ ಸ್ವರೂಪ ಮತ್ತು ರಾಜಕೀಯ ಪಕ್ಷ ಕಾರ್ಯಗಳು ಅಂತ ಬರುತ್ತೆ. ಇದರೊಳಗೊಂದು ಯಾವುದಾದ್ರೂ ಒಂದು ಬಂದೇ ಬರುತ್ತೆ ನಿಮಗೆ. ಹೆಚ್ಚಾಗಿ ಯಾವುದು ಇಂಪಾರ್ಟೆಂಟ್? ಭಾರತ ಪಕ್ಷ ಪದ್ಧತಿಯ ಸ್ವರೂಪವನ್ನು ವಿವರಿಸ್ರಿ.
ಆಯಿತಾ? Explain the nature of modern party system ಮತ್ತು ರಾಜಕೀಯ ಪಕ್ಷಗಳ ಕಾರ್ಯಗಳನ್ನು ವಿವರಿಸಿ ಅಂದ ತಕ್ಷಣ ಏನಿದಿಲ್ಲ, ಮೇ ಬಿ not asking, ಇದು ಕೇಳಂಗಿಲ್ಲ. Okay, explain the party functions, ಇದು ಪ್ರಶ್ನೆ ನಿಮಗೆ ಕೇಳೋದಿಲ್ಲ. ಬಟ್ ಹೆಚ್ಚಾಗಿ ನಿಮಗೆ ಒಂದೇ ಪ್ರಶ್ನೆ ಕೇಳಲಾಗೋದು 10 ಅಂಕದ ಪ್ರಶ್ನೆಯಲ್ಲಿ, ಭಾರತ ಪಕ್ಷ ಪದ್ಧತಿಯ ಸ್ವರೂಪವನ್ನು ವಿವರಿಸಿ, ಆಯಿತಾ? ಅದೇ ರೀತಿ ಮೂರನೇ ಹಂತದಲ್ಲಿ ನಿಮಗೆ 5 ಮಾರ್ಕ್ಸ್ ಒಂದು ಕ್ವಶನ್ ಕೇಳ್ತಾರೆ. ಯಾವುದು? ಜಿಲ್ಲಾಧಿಕಾರಿಯ ಕಾರ್ಯಗಳನ್ನು ವಿವರಿಸಿ. ಈ ಒಂದು ಪ್ರಶ್ನೆ ನೋಡ್ಕೊಂಡು ಬಿಡ್ರಿ ನೀವು. ಮತ್ತು ಅದೇ ರೀತಿ ನಾಗರಿಕ ಸೇವಾ ವರ್ಗದ ಲಕ್ಷಣಗಳನ್ನು ವಿವರಿಸಿ. ಈ ಒಂದು ಪ್ರಶ್ನೆ ಕೂಡ ಕೇಳಲೇಬೇಕು, ಇಂಪಾರ್ಟೆಂಟ್ ಆಗಿರುತ್ತೆ ನನ್ನ ಪ್ರಕಾರ ಇದು. Write the features of civil services, state the functions of district, ಆಯಿತಾ? ಜಿಲ್ಲಾಧಿಕಾರಿಯ ಕಾರ್ಯಗಳನ್ನು ವಿವರಿಸಿ. ಈ ಒಂದು ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಮುಖ್ಯ ಕಾರ್ಯದರ್ಶಿಯ ಕಾರ್ಯಗಳನ್ನು ವಿವರಿಸಿ. ನಿಮಗೆ ಮೇ ಬಿ ಜಿಲ್ಲಾಧಿಕಾರಿಯ ಕಾರ್ಯಗಳನ್ನು ತಿಳಿಸಿ ಅಂತ ನಿಮಗೆ ಪ್ರಶ್ನೆ ಕೇಳಿಲ್ಲ ಅಂದರೆ ಮುಖ್ಯ ಕಾರ್ಯದರ್ಶಿಯ ಕಾರ್ಯಗಳನ್ನು ವಿವರಿಸಿ ಅಂತ ನಿಮಗೆ ಪ್ರಶ್ನೆ ಕೇಳಬಹುದು. ಇಲ್ಲಿ ನಿಮಗೆ ಹೆಚ್ಚಾಗಿ ನಾಗರಿಕ ಸೇವಾ ವರ್ಗದ ಲಕ್ಷಣ ಇಂಪಾರ್ಟೆಂಟ್, ಜಿಲ್ಲಾಧಿಕಾರಿಯ ಕಾರ್ಯಗಳನ್ನು ಇಂಪಾರ್ಟೆಂಟ್ ಆಗಿರುತ್ತೆ, ಆಯಿತಾ? Write the functions of chief secretary, ಮುಖ್ಯ ಕಾರ್ಯದರ್ಶಿ. ಇವಾಗ ನೋಡಿ, ನಾಲ್ಕನೇ ಹಂತದಲ್ಲಿ ನಿಮಗೆ 5 ಅಂಕದ ಪ್ರಶ್ನೆ 2 ಕೇಳ್ತಾರೆ. ಯಾವುದು ಇದರೊಳಗೆ ಇಂಪಾರ್ಟೆಂಟ್? ದಲಿತ ಚಳವಳಿಯ ಕಾರಣಗಳು ಯಾವುವು? ಅದೇ ರೀತಿ ಹಿಂದುಳಿದ ವರ್ಗದ ಚಳವಳಿಯ ಕಾರಣಗಳು ಯಾವುವು? ಅದೇ ರೀತಿ ದಲಿತ ಚಳವಳಿಯ ಕಾರಣಗಳು ಯಾವುವು? ಈ ಎರಡು ಪ್ರಶ್ನೆಗಳಲ್ಲಿ ಯಾವುದಾದ್ರು ಒಂದು ಬಂದೇ ಬರುತ್ತೆ. Explain the causes of Dalit movement, ಅದೇ ರೀತಿ explain the backwards class movement, ಈ ಒಂದು ಪ್ರಶ್ನೆ ಆಗಿರ್ಬೋದು. ಮಹಿಳಾ ಚಳುವಳಿಯ ಕಾರಣಗಳು ವಿವರಿಸಿ, ಆ ಒಂದು ಆಪ್ಷನ್ ಇಟ್ಕೊಳ್ಳಿ. ರೈತ ಚಳುವಳಿಯ ಕಾರಣಗಳು. ಇವಾಗ ಐದನೇ ಹಂತದಲ್ಲಿ ನಿಮಗೆ ಒಂದು 10 ಮಾರ್ಕ್ಸ್, ಒಂದು 5 ಮಾರ್ಕ್ಸ್ ಕ್ವಶನ್ ಕೇಳಲಾಗೋದು. ಇದರೊಳಗೆ 5 ಮಾರ್ಕ್ಸ್ ಕ್ವಶನ್ ಯಾವುದು? ಜಾತಿ ಆಧಾರಿತ ಅಸಮಾನತೆಗೆ ಕಾರಣಗಳು ವಿವರಿಸಿ. ನಿಮಗೆ ಇಂಪಾರ್ಟೆಂಟ್ ಕೇಳೇ ಕೇಳ್ತಾರೆ, ಇದು ಓದ್ಕೊಂಡು ಹೋಗ್ಬಿಡ್ರಿ. ಯಾವುದು? Explain the causes of caste based inequality, important ಆಗಿರುತ್ತೆ. ಜಾತಿ ಆಧಾರಿತ ಅಸಮಾನತೆಗೆ ಕಾರಣಗಳು ಯಾವುವು? ಆಯಿತಾ? ಕೋಮುವಾದಕ್ಕೆ ಕಾರಣಗಳು, ಕಮ್ಯುನಲಿಸಮ್. ಓಕೆ, ಕೋಮುವಾದಕ್ಕೆ ಕಾರಣಗಳು ವಿವರಿಸ್ರಿ. ಪ್ರಜಾಪ್ರಭುತ್ವಕ್ಕೆ ಭಯೋತ್ಪಾದನೆ ಹೇಗೆ ಮಾರಕವಾಗಿದೆ? ಈ ಒಂದು ಪ್ರಶ್ನೆ ಕೂಡ ನೋಡ್ಕೊಳ್ಳಿ, ಆಯಿತಾ? Define how terrorism for democracy, ಈ ಒಂದು ಪ್ರಶ್ನೆ ನಿಮಗೆ ಹೆಚ್ಚಾಗಿ ಜಾತಿ ಆಧಾರಿತ ಅಸಮಾನತೆ. ಇದರೊಳಗೆ 10 ಮಾರ್ಕ್ಸ್ ನೋಡಿ, ರಾಷ್ಟ್ರ ನಿರ್ಮಾಣದ ಅಗತ್ಯಾಂಶಗಳನ್ನು ವಿವರಿಸ್ರಿ. 10 ಮಾರ್ಕ್ಸ್ ಕ್ವಶನಲ್ಲಿ, 5 ಮಾರ್ಕ್ಸ್ ಕ್ವಶನಲ್ಲಿ ಏನಿದಿಲ್ಲ, ಈ ಐದನೇದಲ್ಲಿ ನಿಮಗೆ ಇಂಪಾರ್ಟೆಂಟ್ ಆಗಿರುತ್ತೆ, ಆಯಿತಾ? 10 ಮಾರ್ಕ್ಸ್ ಕ್ವಶನಲ್ಲಿ ನೋಡಿ, ಐದನೇದಲ್ಲಿ ರಾಷ್ಟ್ರ ನಿರ್ಮಾಣದ ಅಗತ್ಯಾಂಶಗಳನ್ನು ವಿವರಿಸ್ರಿ, ಇಂಪಾರ್ಟೆಂಟ್ ಆಗಿರುತ್ತೆ, ಓದ್ಕೊಂಡು ಹೋಗ್ರಿ. ರಾಷ್ಟ್ರ ನಿರ್ಮಾಣದ ಅಗತ್ಯಾಂಶಗಳನ್ನು ವಿವರಿಸ್ರಿ. Okay, explain the essential elements of nation building, ಈ ಒಂದು ಪ್ರಶ್ನೆ. ಭಾರತ ಪ್ರಜಾಪ್ರಭುತ್ವಕ್ಕೆ ಅನಕ್ಷರತೆ ಒಂದು ದೊಡ್ಡ ಸವಾಲಾಗಿದೆ, ಚರ್ಚಿಸಿ. Okay, literacy is a major challenge to Indian democracy, ಆಯ್ತಾ? ಭಾರತ ಪ್ರಜಾಪ್ರಭುತ್ವಕ್ಕೆ ಅನಕ್ಷರತೆ ಒಂದು ದೊಡ್ಡ ಸವಾಲಾಗಿದೆ ಅಥವಾ ತಡುಕುವಾಗಿದೆ ಅಂತ ಪ್ರಶ್ನೆ ಕೇಳ್ತಾರೆ. ಈ ಒಂದು ಪ್ರಶ್ನೆ ಇಂಪಾರ್ಟೆಂಟ್ ಆಗಿರುತ್ತೆ. ರಾಷ್ಟ್ರ ನಿರ್ಮಾಣದ ಅಗತ್ಯಾಂಶಗಳನ್ನು ವಿವರಿಸಿ. ಈ ಎರಡು ಪ್ರಶ್ನೆಗಳಲ್ಲಿ ಯಾವುದಾದ್ರೂ ಒಂದು ಬಂದೇ ಬರುತ್ತೆ, ಆಯ್ತಾ? ಇವಾಗ ಆರನೇ ಹಂತದಲ್ಲಿ ನಿಮಗೆ 5 ಅಂಕದ ಪ್ರಶ್ನೆ 2 ಕೇಳ್ತಾರೆ. ಸಮ್ಮಿಶ್ರ ವ್ಯವಸ್ಥೆಯ ದೋಷಗಳು ಯಾವುವು, ಇಲ್ಲಾಂದ್ರೆ ಗುಣಗಳು ಯಾವುವು ಅಂತ ನಿಮಗೆ ಪ್ರಶ್ನೆ ಕೇಳ್ಬೋದು. ಟ್ವಿಸ್ಟ್ ಮಾಡಿ ಕೇಳ್ತಾನೆ. ಈ ಒಂದು ಪ್ರಶ್ನೆ ನಿಮಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಓಕೆ, ಸಮ್ಮಿಶ್ರ ವ್ಯವಸ್ಥೆಯ ದೋಷಗಳು ಯಾವುವು ಮತ್ತು ಗುಣಗಳು ಯಾವುವು ಅಂತ ನಿಮಗೆ ಆರನೇ ಹಂತದಲ್ಲಿ ಈ ಒಂದು ಪ್ರಶ್ನೆ 5 ಅಂಕದ ಪ್ರಶ್ನೆಯಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್. ಅದೇ ರೀತಿ ಈ ಒಂದು ಪ್ರಶ್ನೆ, ಅಸ್ಮಿತೆ ರಾಜಕಾರಣದ ಉಗಮಕ್ಕೆ ಕಾರಣಗಳು ಯಾವುವು? ಈ ಪ್ರಶ್ನೆ ಎರಡೂ ಕೂಡ ನಿಮಗೆ ನೇರವಾಗಿ ಕೇಳಬಹುದು, ಇಂಪಾರ್ಟೆಂಟ್ ಆಗಿರುತ್ತೆ. ಅಸ್ಮಿತೆ ರಾಜಕಾರಣದ ಉಗಮಕ್ಕೆ ಕಾರಣಗಳು ಯಾವುವು?
Reasons for the emergence of identity politics. Okay, ಭಯೋತ್ಪಾದಕತೆಯ ವಿರುದ್ಧ ಯುವ ಜನತೆಯ ಪಾತ್ರವನ್ನು ವಿವರಿಸಿ. ನಿಮಗೆ ಮೇ ಬಿ ಇದು ಕೇಳೋಂಗಿಲ್ಲ. ಅಸ್ಮಿತೆ ರಾಜಕಾರಣದ ಉಗಮಕ್ಕೆ ಕಾರಣಗಳು ಮತ್ತು ಸಮ್ಮಿಶ್ರ ವ್ಯವಸ್ಥೆಯ ದೋಷಗಳು ಯಾವುವು? ಈ ಎರಡು ಪ್ರಶ್ನೆ ಓದ್ಕೊಳ್ಳೋರಿಗೆ ಮೇನ್ ಇಂಪಾರ್ಟೆಂಟ್ ಆಗಿರುತ್ತೆ. ಇದರೊಳಗೆ ಒಂದು ಯಾವ್ದಾದ್ರು ಒಂದು ನಿಮ್ಮದು ಬಂದೇ ಬರುತ್ತೆ. ಎರಡು ಕೂಡ ಕೇಳಬಹುದು, ಆಯಿತಾ? ಭಯೋತ್ಪಾದಕತೆಯ ವಿರುದ್ಧ ಯುವ ಜನತೆಯ ಪಾತ್ರವನ್ನು ವಿವರಿಸ್ರಿ. ಈ ಒಂದು ಪ್ರಶ್ನೆ ಸಿಂಪಲ್ ಆಗಿ ನೋಡ್ಕೊಂಡು ಹೋಗ್ಬಿಡ್ರಿ. Okay, role of youth against terrorism ಈ ಒಂದು ಪ್ರಶ್ನೆ ಆಗಿರುತ್ತೆ. ಅದೇ ರೀತಿ ಸಂವಿಧಾನದಲ್ಲಿರುವ ಉಗಮಕ್ಕೆ ಕಾರಣಗಳು ಯಾವ್ಯಾವು ಅಂತ ನಿಮಗೆ ಪ್ರಶ್ನೆ ಕೇಳಬಹುದು. ಈ ಒಂದು ಪ್ರಶ್ನೆ ಆಪ್ಷನ್ ಇಟ್ಕೊಳ್ಳಿ. ನೋಡಿ, difference types of emergency in the Indian constitution ಈ ಒಂದು ಪ್ರಶ್ನೆ ಆಗಿರ್ಬೋದು. ಇವಾಗ ಏಳನೇ ಅಧ್ಯಾಯದಲ್ಲಿ ನೋಡಿ, ಏಳನೇ ಅಧ್ಯಾಯದಲ್ಲಿ ನಿಮಗೆ 10 ಅಂಕದ ಒಂದು ಪ್ರಶ್ನೆ ವೆರಿ ವೆರಿ ಇಂಪಾರ್ಟೆಂಟ್. ಯಾವುದು ಒಂದು ಪ್ರಶ್ನೆ? ಜಾಗತೀಕರಣದ ಪ್ರಾಮುಖ್ಯತೆ ಮತ್ತು ಪರಿಣಾಮಗಳನ್ನು ವಿವರಿಸ್ರಿ, importance and effects of globalisation ಈ ಒಂದು ಪ್ರಶ್ನೆ ಆಗಿರಬಹುದು. ಮತ್ತು ಅದೇ ರೀತಿ ಉದಾರೀಕರಣದ ಅರ್ಥ ಮತ್ತು ಪ್ರಾಮುಖ್ಯತೆ ಮತ್ತು ಪರಿಣಾಮಗಳನ್ನು ವಿವರಿಸ್ರಿ. Okay, importance and effects of liberalisation, it is meaning ಈ ಒಂದು ಪ್ರಶ್ನೆ ಇಂಪಾರ್ಟೆಂಟ್ ಆಗಿರುತ್ತೆ. ಮತ್ತು ನಿಮಗೆ ಈ ಒಂದು ಪ್ರಶ್ನೆ ಆಪ್ಷನ್ ಇಟ್ಕೊಳ್ಳಿ, ಯಾವುದು? ಖಾಸಗೀಕರಣದ ಪ್ರಾಮುಖ್ಯತೆ ಮತ್ತು ಪರಿಣಾಮಗಳನ್ನು ವಿವರಿಸ್ರಿ. What is the meaning of, okay, privatisation, importance and political implication ನಿಮಗೆ ಈ ಒಂದು ಪ್ರಶ್ನೆ ಕೇಳಬಹುದು. ನಿಮಗೆ ಹೆಚ್ಚಾಗಿ ಏನಿದಿಲ್ಲ ಇದರೊಳಗೆ ಜಾಗತೀಕರಣದ ಮತ್ತು ಖಾಸಗೀಕರಣ ಇಂಪಾರ್ಟೆಂಟ್ ಆಗಿರುತ್ತೆ, ಉದಾರೀಕರಣ ಇವು ಮೂರು ನೋಡಿದರೆ ಹಾಗೆ ಇಂಪಾರ್ಟೆಂಟ್ ಇದೆ. ನಿಮಗೆ ಹೆಚ್ಚಾಗಿ ಇದರೊಳಗೆ ಯಾವುದು ಇಂಪಾರ್ಟೆಂಟ್ ಅಂದರೆ ಜಾಗತೀಕರಣ ಮತ್ತು ಉದಾರೀಕರಣ, ಆಯಿತಾ? ನೋಡ್ಕೊಳ್ಳಿ. ಇವಾಗ ಎಂಟನೇ ಅಧ್ಯಾಯ ನೋಡಿ, ಎಂಟನೇ ಅಧ್ಯಾಯದಲ್ಲಿ ನಿಮಗೆ 10 ಮಾರ್ಕ್ಸ್ದು ಒಂದು ಕ್ವಶನ್ ಇರುತ್ತೆ. ವಿಶ್ವಸಂಸ್ಥೆಯ ಉದ್ದೇಶಗಳು ಮತ್ತು ತತ್ವಗಳು ರಚನೆಯನ್ನು ವಿವರಿಸ್ರಿ, ವೆರಿ ವೆರಿ ಇಂಪಾರ್ಟೆಂಟ್, ಆಯಿತಾ? Explain the objectives, principles and structure of United Nation Organisation, ಆಯಿತಾ? ಅಂತಾರಾಷ್ಟ್ರೀಯ ಸಂಬಂಧಗಳ ಪ್ರಾಮುಖ್ಯತೆಯನ್ನು ತಿಳಿಸಿ. ಈ ಎರಡು ಪ್ರಶ್ನೆಗಳಲ್ಲಿ ಯಾವುದಾದ್ರೂ ಒಂದು ಕೇಳಬಹುದು ನಿಮಗೆ. ನಾವು the importance of international relations, ವಿಶ್ವಸಂಸ್ಥೆಯ ಉದ್ದೇಶಗಳು, ತತ್ವಗಳು ಮತ್ತು ರಚನೆಗಳು ಕೇಳಬಹುದು. ಇಲ್ಲಾಂದರೆ ಅಂತಾರಾಷ್ಟ್ರೀಯ ಸಂಬಂಧ ನಿಮಗೆ ಇಂಪಾರ್ಟೆಂಟ್ ನನ್ನ ಪ್ರಕಾರ. ಈ ಒಂದು ಪ್ರಶ್ನೆ ನೋಡ್ಕೊಳ್ಳಿ. ಮತ್ತು ಸಾರ್ಕ್ನ ರಚನೆ, ಉದ್ದೇಶಗಳು ಮತ್ತು ತತ್ವಗಳು ಮತ್ತು ಕುರಿತು ಬರೀರಿ. ಈ ಒಂದು ಪ್ರಶ್ನೆ ಏನಿದೆಯಲ್ಲ, may be not asking, don't worry, ಆಯಿತಾ? ಅಂದರೆ ನಿಮಗೆ ಈ ಒಂದು ಪ್ರಶ್ನೆ ಕೇಳೋದಿಲ್ಲ. ಸಾರ್ಕ್ನ ರಚನೆ, ಉದ್ದೇಶಗಳು ಮತ್ತು ತತ್ವಗಳು ಕುರಿತು ಬರೆಯಿರಿ ಪ್ರಶ್ನೆ, don't worry. ಇವಾಗ ಒಂಬತ್ತನೇ ಅಧ್ಯಾಯದಲ್ಲಿ ನಿಮಗೆ 5 ಅಂಕದ ಪ್ರಶ್ನೆ 2 ಕೇಳ್ತಾರೆ. ಯಾವುದು ಇಂಪಾರ್ಟೆಂಟ್ ಇದರೊಳಗೆ? ಭಾರತದ ವಿದೇಶಾಂಗ ನೀತಿಯ ರಚನೆಯಲ್ಲಿ ವಿವಿಧ ಹಂತಗಳನ್ನು ವಿವರಿಸಿ. ಈ ಒಂದು ಪ್ರಶ್ನೆ ನೀವು ಓದಲೇಬೇಕು, ಬರುತ್ತೆ. Describe the various stages in the foreign policy ಈ ಒಂದು ಪ್ರಶ್ನೆ. ಅದೇ ರೀತಿ ಭಾರತದ ವಿದೇಶಾಂಗ ನೀತಿಯ ಮೂಲ ತತ್ವಗಳನ್ನು ವಿವರಿಸಿ, ಫಿಕ್ಸ್ ಕ್ವಶನ್ ಬರುತ್ತೆ 5 ಅಂಕದ ಪ್ರಶ್ನೆಯಲ್ಲಿ. Explain the briefly 5 basic principles of Indian foreign policy, fix question ಬರುತ್ತೆ. ಭಾರತದ ಏಷ್ಯನ್ ಮತ್ತು ಸಂಘಟನೆಯ ಸಹಕಾರ ಕ್ಷೇತ್ರಗಳನ್ನು ವಿವರಿಸ್ರಿ, ನಿಮಗೆ ಪ್ರಶ್ನೆ ಇದು. Explain the government sector of Indian organisation of the Indian Asian event ಈ ಒಂದು ನಿಮಗೆ ಪ್ರಶ್ನೆ ಕೇಳಬಹುದು. ಇಲ್ಲಾಂದರೆ ಭಾರತ ಮತ್ತು ಪಾಕಿಸ್ತಾನ ನಡುವಿನ ಸಂಬಂಧ ಕೇಳಬಹುದು, ಕಾಶ್ಮೀರದ ಸಂಬಂಧ ಇಂಪಾರ್ಟೆಂಟ್ ಆಗಿರುತ್ತೆ. ಮತ್ತು ಭಾರತ ಮತ್ತು ಶ್ರೀಲಂಕಾ ದೇಶದ ನಡುವಿನ ಸಂಬಂಧ ನಿಮಗೆ ಕೇಳ್ಬೋದು. ಇದು ಭಾರತ ಮತ್ತು ಶ್ರೀಲಂಕಾ ದೇಶ ಸಂಬಂಧ ನಿಮಗೆ ಕೇಳ್ಬೋದು, ಇಂಪಾರ್ಟೆಂಟ್ ಆಗಿರುತ್ತೆ. ಇಷ್ಟು ನೀವು ಓದ್ಕೊಂಡು ಹೋಗ್ಬಿಡ್ರಿ ಸ್ನೇಹಿತರೆ. 10 ಮಾರ್ಕ್ಸ್ನಲ್ಲಿ ಮತ್ತು 5 ಮಾರ್ಕ್ಸ್ ಕ್ವಶನಲ್ಲಿ ನಿಮ್ಮದು ಕವರ್ ಆಗಿಬಿಡುತ್ತೆ. ಸೊ ಆಲ್ರೆಡಿ ನಾನು ಆ್ಯಸ್ ಪರ್ ಬ್ಲೂ ಪ್ರಿಂಟ್ ಪ್ರಕಾರ ನಾನು ನಿಮಗೆ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಕೊಟ್ಟಿದ್ದು, ಆಯಿತಾ? ಸೊ ಎಲ್ಲ ವಿದ್ಯಾರ್ಥಿಗಳು ಇದೇ ರೀತಿ ಫಾಲೋ ಮಾಡ್ಕೊಂಡು ಓದ್ಕೊಂಡು ಹೋಗ್ರಿ. ನಾಳೆ ಎಕ್ಸಾಮ್ ಇದೆ 5/3/2024ಕ್ಕೆ. ಚೆನ್ನಾಗಿ ಎಕ್ಸಾಮ್ ಬರೀರಿ. ಎಲ್ಲ ವಿದ್ಯಾರ್ಥಿಗಳಿಗೆ ಎಕ್ಸಾಮ್ ಬರೆಯೋಕೆ ಹೋಗ್ತಿರುವ ಎಲ್ಲ ವಿದ್ಯಾರ್ಥಿಗಳಿಗೆ ಬೆಸ್ಟ್ ವಿಶಸ್ ನನ್ನ ಕಡೆಯಿಂದ. ಚೆನ್ನಾಗಿ ಎಕ್ಸಾಮ್ ಬರೀರಿ, ಏನೂ ವರಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ನಿಮ್ಗೆ ಎಷ್ಟು ಕ್ವಶನ್ಸ್ ಬರುತ್ತೆ ಮೊದಲಿಗೆ ಬರೀರಿ, ಆಯಿತಾ? ನಿಮಗೆ ಯಾವುದು ಕ್ವಶನ್ ಬರೋಲ್ಲ, ಪೇಪರ್ನಲ್ಲಿ ಈ ರೀತಿ ಮಾರ್ಜಿನ್ ಇರುತ್ತೆ, ಹೊರಗಡೆನೇ ಸಂಖ್ಯೆ ಹಾಕಬೇಕು, ಒಳಗಡೆ ಆಪ್ಷನ್ ಹಾಕಬೇಕು. ನಿಮ್ಗೆ ಯಾವುದು ಪ್ರಶ್ನೆ ಬರಲ್ಲ, ಕ್ವಶನ್ ನಂಬರ್ ಮಾರ್ಜಿನ್ ಹೊರಗಡೆ ಬರೀರಿ, ಆಯಿತಾ? ಆಮೇಲೆ ನಿಮಗೆ ಯಾರಾದರೂ ಒಂದನೇದು ಯಾವುದು ಎರಡನೇದು ಯಾವುದು ಅಂತ ನೀವು ಕೇಳಿ ಏನಿದೆಯಲ್ಲ ಲಾಸ್ಟ್ ಮೂಮೆಂಟ್ನಲ್ಲಿ ಬರೀರಿ. ಅದು ಅವ್ರು ಹೇಳಿದ್ದು ಇದೆಯಲ್ಲ ಅಂತ ನೀವು ಕೂಡ ನೋಡ್ಕೋಬೇಕಾಗುತ್ತೆ, ಆಯಿತಾ? ಸ್ವಲ್ಪ ನಿಮಗೂ ಕೂಡ ಗೊತ್ತಿರುತ್ತೆ. ಸೊ ಆಲ್ the best, ಚೆನ್ನಾಗಿ ಎಕ್ಸಾಮ್ ಬರೀರಿ. ನಾಳೆ ಎಕ್ಸಾಮ್ ಬರೆಯೋಕೆ ಹೋಗ್ತಿರುವ ಎಲ್ಲ ವಿದ್ಯಾರ್ಥಿಗಳಿಗೆ best wishes from Education Kannada. Happy reading and best wishes. Thank you so much. Bye.